Hi friends, Sujata family ವ್ಲಾಗ್ಗೆ ಸ್ವಾಗತ. ಇವತ್ತು ನಾನು ಮೆಂತ್ಯ ಸೊಪ್ಪು ಮಾವಿನಕಾಯಿ ಹಾಕಿ ಒಂದು ಮುದ್ದೆ ಪಲ್ಯ ಮಾಡೋದು ಹೇಳ್ಕೊಡ್ಲಿಕತ್ತೀನಿ ನೋಡ್ರಿ. ಸೊಪ್ಪೆಲ್ಲ ಹೆಚ್ಚಿಟ್ಕೊಂಡಿದ್ದೆ. ಒಗ್ಗರಣೆಗೆ ಸಾಸ್ವೆ, ಜೀರಿಗೆ, ಶೇಂಗಾದ ಕಾಳು, ಇಂಗು, ಅರಿಶಿನ ಪುಡಿ ಅವನ್ನೆಲ್ಲ ಹಾಕಿದ್ವಿ. ಒಗ್ಗರಣೆ ಮಾಡಿಟ್ಕೊಂಡೆ. ಆಮೇಲೆ ಇಲ್ಲಿ ಟೊಮೆಟೊ ಹಣ್ಣು, ಒಂದು ಟೊಮೆಟೊ ಹಣ್ಣು, ಒಂದು ಕಟ್ಟು ಮೆಂತ್ಯ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೆ. ತೊಳೆದು ಅದನ್ನು ಇದಕ್ಕೆ ಪಾತೇಲಿ ಇಟ್ಕೊಂಡೇನಲ್ರಿ, ಇದನ್ನು ಅದಕ್ಕೆ ಹಾಕ್ಕೊಂಡು ಕೈಯಾಡಿಸ್ಕೋಬೇಕು. ಮೊದಲಿಗೆ ಟೊಮೆಟೊ ಹಣ್ಣನ್ನು ಒಗ್ಗರಣೆ ಒಳಗೆ ಸ್ವಲ್ಪ ತಾಳಿಸ್ಕೋಬೇಕು. ಅದು ಫ್ರೈ ಆಗ್ಬೇಕು ನೋಡ್ರಿ. ಅದು ಇದನ್ನು ಒಂದು ಸ್ವಲ್ಪ ಹೊತ್ತು ಅಂದ್ರೆ ರುಚಿ ಬರ್ತದೆ, ಹಸಿ ವಾಸನೆ ಎಲ್ಲ ಹೋಗ್ತದೆ. ಇದಾದಮೇಲೆ ನಾವು ಮೆಂತ್ಯ ಸೊಪ್ಪು ತೊಳೆದು ಇಟ್ಕೊಂಡಿದ್ನೆಲ್ಲ ಒಂದು ಕಟ್ಟು, ಅದನ್ನು ಸಣ್ಣಗೆ ಹೆಚ್ಕೋಬೇಕು. ಅದನ್ನು ಇದ್ರೊಳಗೆ ಹಾಕಿ ಅದನ್ನು ಬಾಡಿಸ್ಕೋಬೇಕು. ಅದು ಒಂದು ಸ್ವಲ್ಪ ಕಹಿ ಹೋಗ್ಬೇಕು, ಕಹಿ ಅಂಶ ಎಲ್ಲ ಹೋಗಬೇಕು ಮೆಂತ್ಯ ಸೊಪ್ಪಿಂದು. ಆ ಥರ ಅದನ್ನೊಂದು ಸ್ವಲ್ಪ ಕೈಯಾಡಿಸ್ಕೊಂಡು ಹುರ್ಕೋಬೇಕು. ಆಮೇಲೆ ಅದಕ್ಕೊಂದು ಸ್ವಲ್ಪ ಬೇಯಲಿಕ್ಕೆ ಅಂತಂದು ಒಂದು ಅರ್ಧ ಲೋಟ ಆದಷ್ಟು ಅಥವಾ ಒಂದು ಲೋಟ ಆದಷ್ಟು ನೀವು ನೀರು ಹಾಕ್ಕೋರಿ. ಅದು ಬೇಯಬೇಕಲ್ಲ ಸೊಪ್ಪು ಟೊಮೆಟೊ, ಅದಕ್ಕಂತಂದು ಇದನ್ನ ಈ ಥರ ಈ ಕೈಯಾಡಿಸಿದ ಮೇಲೆ ಇದೆಲ್ಲ ಸ್ವಲ್ಪ ಆಗಿಬಿಡ್ತದೆ. ಎಷ್ಟು ಇದ್ದಿದ್ದು ಒಂದು ಒಂದು ಕಟ್ಟಿದ್ದದ್ದು ಅರ್ಧ ಕಟ್ಟಾಗ್ತದೆ ನೋಡಿರಿ. ಈಗ ಎಷ್ಟಾಗ್ಯದ ನೋಡಿರಿ ಅದು ಸೊಪ್ಪು, ಅದು ಹಿಂಗಾಗ್ತದೆ. ಇದಕ್ಕೆ ನಾನು ಒಂದು ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕಿಟ್ಟೇನಿ. ನೀವು ಕುದಿಲಿಕ್ಕಿಡ್ರಿ. ನೀವು ಬೇಕಂದ್ರೆ ಬ್ಯಾಳೆ ಒಳಗೆ ಹಾಕ್ಕೋಬೋದು, ಆದರೆ ಈ ಥರ ಮಾಡಿದ್ರೆ ಟೇಸ್ಟ್ ಆಗ್ತದೆ. ಅದಕ್ಕೆ ನಾನು ನಿಮ್ಗೆ ಈ ಥರ ಮಾಡೋದನ್ನು ಹೇಳ್ಕೊಡ್ಲಿಕತ್ತೀನಿ. ಹಿಂಗೆ ನೀರು ಹಾಕಿ ಇದನ್ನು ಕುದಿಲಿಕ್ಕೆ ಹಚ್ಚಬೇಕು. ಆಮೇಲೆ ಇದಕ್ಕೆ ನಾನು ಮಾವಿನಕಾಯಿ ಹೆರ್ದದ್ದು ಎರಡು ವಾಟಿ ಅಂತಾರಲ್ಲ ಅವು ಇದ್ದು ಅದ್ರೊಳಗೆ ಹಾಕಿದ್ದೆ ನಾನು. ಹುಳಿ ಬರ್ತದೆ, ರುಚಿ ಆಗ್ತದೆ ಅಂತಂದು ಹಾಕಿದ್ದೆ. ಇಲ್ಲೇ ಎಲ್ಲ ಮಸಾಲೆ ನೋಡ್ರಿ, ಅದಕ್ಕೆ ಹಾಕಲಿಕ್ಕೆ ಅಂತಂದು ಕೊಬ್ಬರಿ, ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ಕೊಂಡಿದ್ದೆ. ಆಮೇಲೆ ಕೊತ್ತಂಬರಿ ಇಲ್ಲಿ ಇಷ್ಟು ಹೆಚ್ಚಿಟ್ಕೊಂಡಿದ್ದು, ತೊಳೆದೆಲ್ಲ ಇಟ್ಕೊಂಡಿದ್ದೆ. ಹಸಿಮೆಣ್ಸಿನ್ಕಾಯಿ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿತ್ತು ಅದಕ್ಕೆ. ಆಮೇಲೆ ಮಾವಿನಕಾಯಿ ತುರಿದಿತ್ತಲ್ಲ, ಇದನ್ನೊಂದು ಸ್ವಲ್ಪ ಮಾವಿನಕಾಯಿನೂ ಅದ್ರೊಳಗೆ ನಾನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಇಷ್ಟದ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋರಿ. ಹುಳಿ ಇರ್ತದಂತ ನಾನು ಸ್ವಲ್ಪ ಹಾಕೀನಿ. ಒಂದು ಸ್ವಲ್ಪ ಹಸಿ ಶುಂಠಿ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ. ನೀವು ಹಿಂಗೆ ಅದ್ರೊಳಗೆ ಹಾಕಿದ್ರಲ್ಲ, ಇದಕ್ಕೂ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ನಾ ಅದ್ರೊಳಗೆ ಜಾಸ್ತಿ ಹಾಕ್ಕೊಂಡ್ಬಿಟ್ಟಿದ್ದೆ ಅಂತಂದು ಹಾಕಲಿಲ್ಲ, ನೀವು ಹಾಕ್ಕೋಬೋದು. ಇದನ್ನು ತರಿ ತರಿಯಾಗಿ ಒಂದು ಸ್ವಲ್ಪ ರುಬ್ಕೋಬೇಕು ನೋಡಿರಿ ಇದನ್ನು, ಅಂದ್ರೆ ಟೇಸ್ಟ್ ಬರ್ತದೆ ಇದ್ರದ್ದು. ನಾ ತರಿ ತರಿಯಾಗಿ ರುಬ್ಕೊಳ್ಳಿಕತ್ತೀನಿ ಇದನ್ನು. ಇದು ಈ ಥರ ಹಿಂಗೆ ಹಿಂಗೆ ಬರ್ತದೆ. ಆಮೇಲೆ ಅದನ್ನು ಅಲ್ಲಿ ಕುದಿಲಿಕತ್ತಿತ್ತಲ್ಲ, ಅದಕ್ಕೆ ಇಷ್ಟು ಹಾಕಿಬಿಡ್ಬೇಕು. ಅದನ್ನ ಹಾಕಿ ಒಂದು ಐದು ನಿಮಿಷ ಇದನ್ನು ಪೂರ್ತಿನೂ ಕುದ್ಕೋಬೇಕಿದು. ಆವಾಗನ ಕುದಿಯೋ ಮುಂದೆನ ನಿಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ನಿಮಗೆ ನಿಮಗೆ ಗೊತ್ತಾಗ್ತದೆ ನೋಡೋದು ಉಪ್ಪು ಎಷ್ಟು ಬೇಕು ಅಂತ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ರಿ. ಬೆಲ್ಲ ಹುಳಿ ಇರ್ತದೆ ಅಂತಂದು ಬೆಲ್ಲ ಹಾಕ್ಕೋಬೇಕು. ನಿಮ್ಗೆ ಇಷ್ಟ, ನೀವು ಸಿಹಿ ತಿನ್ನೋರು ಜಾಸ್ತಿ ಹಾಕ್ಕೋಬೋದು, ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೋಬೋದು. ನಮಗೊಂದು ಸ್ವಲ್ಪ ಸ್ವೀಟ್ ಬೇಕು ಅಂತ ನಾನು ಜಾಸ್ತಿ ಹಾಕ್ಕೊಂಡಿರ್ತೀನಿ ಬೆಲ್ಲನ. ನಿಮಗೆ ಹೆಂಗೆ ಬೇಕು ಹಂಗೆ ಹಾಕ್ಕೊಳ್ರಿ. ನೋಡಿ, ನಾನು ಇಷ್ಟು ಬೆಲ್ಲ ಹಾಕೇನಿ ನಾನು, ನಿಮ್ಮ ಇಷ್ಟ. ಅದನ್ನು ಹಾಕ್ಕೊಂಡು ಇದನ್ನೆಲ್ಲ ಏಕ ಮಿಕ್ಸ್ ಆಗ್ಬೇಕು, ಕುದಿಬೇಕು ನೋಡಿರಿ. ನಾ ಈ ಕಡೆ ಇನ್ನೂ ಒಂದು ಲೋಟಾದಷ್ಟು ಬ್ಯಾಳೆ ಕುದಿಸಿಟ್ಕೊಂಡಿದ್ದೆ, ತೊಗರಿ ಬೇಳೆನ ಅದಕ್ಕೆ ಹಾಕಬೇಕು ಅಂತಂದು ಆ ತೊಗರಿ ಬೇಳೆನ ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಇದು ಆಗೋ ತನಕ ಅದು ಕುಕ್ಕರ್ ಸೀಟಿ ಇಳಿದಿರ್ತದಂತದ. ಈ ಥರ ನೋಡಿರಿ, ಇದು ತೊಗರಿ ಬೇಳೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇದಕ್ಕೆ ಹಾಕ್ತೀನಿ ಈಗ ಕುದಿಯೋ ಮುಂದೆನ.
ಅಂದರೆ ಎರಡೂ ಮಿಕ್ಸ್ ಆದಮೇಲೆ ಟೇಸ್ಟ್ ಬರ್ತದೆ ರೀ. ಆಮೇಲೆ ಗಟ್ಟಿ ಆಗ್ತದೆ ಅದು. ಗಟ್ಟಿ ಆದಮೇಲೆ ಈ ಥರ ಆಗಿರ್ತದೆ ನೋಡಿರಿ. ಇಲ್ಲೇದ ನೋಡಿರಿ, ಈ ಥರನ ಇನ್ನೂ ಬಿಸಿ ಇತ್ತು. ಬಿಸಿ ಬಕ್ರಿ ಜೊತೆಗೆ ಜೋಳದ ರೊಟ್ಟಿ ಜೊತೆಗೆ ತಿಂದ್ರೆ ಸೂಪರಾಗಿರ್ತದೆ ನೋಡಿರಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಸೂಪರಾಗಿರ್ತದೆ ನೋಡಿರಿ. ಇದನ್ನು ತಿಂದು ನೋಡಿ. ಇಷ್ಟು ಹೇಳಿ ನಾನು ಲಾಗ್ ಮುಗಿಸ್ತೀನಿ. ಕೊನೆ ತನಕ ನೋಡಿರಿ. Thank you.